아. 아나. 아레스트. 레스트 사비트라지 바다 고팔몬드하고 마타르바가니들. ನನ್ನ ಭಗವಂತನಿಗೆ ಕೋಟಿ ಕೋಟಿ ನಮ್ಮ ನಮನಗಳನ್ನು ಅರ್ಪಿಸ್ತೇವೆ ಅವನ್ನ ಇವತ್ತು ಎಲ್ಲರೂ ಕುಟುಂಬದವರು ಕುಮಾರ್ ಬಂದು ವಿಗ್ರಹನ ಇಲ್ಲೆಲ್ಲ ಸ್ಥಾಪನೆ ಮಾಡಬೇಕು ನಮ್ಮ ಏರಿಯಾದಲ್ಲಿ ಅಂತ ಅಂದ್ಕೊಂಡಿತ್ತು ಗೊತ್ತಿಲ್ಲ ಭಗವಂತನ ಒಂದು ಚಿತ್ತ ಅವನ ಕೃಪೆ ಇವತ್ತಿನ ದಿವಸ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರದ್ದು ಒಂದು ಇಲ್ಲಿ ಪುತನೆಯನ್ನು ಪ್ರತಿಷ್ಠಾಪನೆ ಮಾಡಿರೋ ನಮಗೆಲ್ಲ ಭಾಳ ಖುಷಿಯಾಯಿತು ಬಹಳ ವಿಚಾರಪಡೆಯಿಂದ ಮಾಡಿದ್ದೀರಿ ಎಲ್ಲಷ್ಟು ಕಲಿದರೆ ಅದ್ರ ಜೊತೆಯಲ್ಲಿ ಸ್ಕಾಲರ್ಶಿಪ್ಪು ಮತ್ತು ಓದಿನಲ್ಲಿ ಆಟದಲ್ಲಿ ಆಡದವರೆಗೂ ಸಹ ಸನ್ಮಾನ ಮಾಡಿದ್ದೀರಿ ವಯಸ್ಸಿನಿಂದ ಆ್ಯಕ್ಟ್ ಮಾಡ್ಕೊಂಡೇ ಬರ್ತಾ ಇದ್ದರು ಮಾಡ್ತಾ ಮಾಡ್ತಾ ಆಮೇಲೆ ಕೊನೆ ಕೊನೆಯಲ್ಲಿ ಅವರು ಬಗ್ಗೆ ತುಂಬ ಸಹಾಯ ಮಾಡಿದ್ದಾರೆ ಸಂಘ ಸಮಸ್ಯೆಗಳು ತುಂಬ ಸಹಾಯ ಮಾಡಿದ್ದಾರೆ ಯಾವುದೋ ಒಂದು ತುಂಬ ಸಾಲ ಮಾಡಿಕೊಂಡಿರ್ತಕ್ಕಂಥ ಒಬ್ಬ ಮಹಿಳೆ ಹೋಗಿ ಕೇಳಿದ ತಕ್ಷಣ ಹತ್ತು ಲಕ್ಷ ರೂಪಾಯಿನ ಅಂದ್ಬಿಟ್ಟು ಸಾಲ ಸಾಲಿಸ್ಬಿಟ್ಟಿದ್ದಾರೆ ಅಂದರೆ ಎಲ್ಲ ಗಮನದಲ್ಲೂ ಸಹ ಯಾರೇ ಬಡವರಿದ್ದರೂ ಸಹ ಸಹಾಯ ಮಾಡುವಂಥ ಒಂದು ಕೊಡುಗೆ ದಾನಿ ಆಗಿದ್ದರು ನನ್ನ ಗಮನಕ್ಕೆ ಬಂದರು ನಂಗೆ ತುಂಬ ಇಷ್ಟ ಹೋಗ್ತಾ ಇದ್ರು ಆಮೇಲೆ ಬರ್ತಾ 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 ಅವರ ಆಟ ನೋಡಿ ನಮಗೆ ಆಯಿತು ಎಲ್ಲ ರಂಗದಲ್ಲಿ ಅವರ ತಂದೆ ಹೆಸರನ್ನು ಉಳಿಸಿದ್ರು ರಾಜ್ಕುಮಾರ್ ಅವರ ಹೆಸರನ್ನ ಹೆಸರನ್ನು ಉಳಿಸಿದ್ರು ಹಾಗೆ ಜನರ ಮನವನ್ನು ಗೆದ್ದಂತ ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಎಲ್ಲರ ಮನದಲ್ಲಿ ಅವರು ಅವ್ರ ದೈವದಿಂದ ಆದಾಗ ಎಲ್ಲರೂ ಹತ್ತಿದ್ದು ಹತ್ತಿದ್ದು ಹತ್ತಿದ್ದೆ ನಾನು ಸರ್ತಿ ಇಂಟೊತ್ತೆ ಗೊತ್ತಿಲ್ಲ ಅಂತ ಮಹಾಪುರುಷ ಅಂತಲೇ ಹೇಳಬೇಕು ಅದಕ್ಕಾಗಿಯೇ ಎಲ್ಲರೂ ಸಹ ಅವರವರ ಒಂದು ವಿಭಾಗದಲ್ಲಿ ಅವರ ವಿಧನಿಟ್ಟು ಪೂಜಿಸ್ತಕ್ಕಂಥ ಎಲ್ಲರಿಗೂ ನೆನಪಾಗಲಿ ಅಂತ ಹೇಳಿ ಮಾಡ್ತಿದ್ದಾರೆ ನಂಗೆ ಈ ಒಂದು ಸ್ಥಳದಲ್ಲಿ ಮಾಡಿದ ನಂಗೆ ಬಹಳ ಖುಷಿಯಾಯಿತು ಯಾರೇ ನಿಮಗೆಲ್ಲ ಕೈ ಜೋಡಿಸಿದೀವಿ ಅವರೆಲ್ಲರೂ ಸಹ ನಾನು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ ಇವತ್ತು ನಿಮ್ಮ ಒಗ್ಗಟ್ಟೆ ನೋಡಿ ನಂಗೆ ಬಹಳ ಖುಷಿಯಾಯಿತು ಎಲ್ಲ ಹಳಬ್ರು ಚಿಕ್ಕ ಚಿಕ್ಕವರೆಲ್ಲ ದೊಡ್ಡವರಾಗೀಗ ಅಷ್ಟು ಹೆಸರು ನನಗೆ ದಯವಿಟ್ಟು ಕ್ಷಮೆ ಇದೆ ನನಗೆ ಮಂಜುಣ್ಣ ಮತ್ತು ನಾನೆಲ್ಲರೂ ಬಂದಿದ್ದ ಮಂಜುನಾ ನಿಮ್ಮ ಜೊತೆಗೆ ಬಂದ ನಾನೆ ನಾನೆಲ್ಲುಮಾರ್ ಬರಬೇಕು ಅಂತ ಖಂಡಿತ ಬರ್ತೀನಪ್ಪ ಅಂದರೆ ಇದು ನಾನು ಹತ್ತು ಗಂಟೆಗೆ ರೆಡಿಯಾಗಿ ಕೂತಿದ್ದೆ ಸೊ ಆಮೇಲೆ ಫೋನ್ ಬಂತಮ್ಮ ಅನ್ನೋದ್ರಂತೆ ನಾನು ಫೋನ್ ಮಾಡ್ತೀನಿ ನಾನು ಶಿವಶಂಕರಪ್ಪ ನೆನಪಿದೆ

अम <laughs> सनमान <laughs> <laughs> ಪುನೀತ್ ರಾಜ್ಕುಮಾರ್ ಅವರ ನಾಲ್ಕನೇ ಪುಣ್ಯತಿಥಿ ಆಚರಣೆ ಮಾಡ್ತಾ ಇದ್ದಾರೆ ಕೆಂಪಣ್ಣ ಬಡಾವಣೆಯಲ್ಲಿ ಹೇಳಿ ಸರ್ ಏನು ಏನಂತಿದ್ದಾರೆ ವೇಣುಗೋಪಾಲ್ ಅಂದ್ಬಿಟ್ಟು ಈ ಲೇವೆಟ್ಟಲ್ಲಿ ನಾವು ವ್ಯವಸ್ಥೆಗಳೆಲ್ಲ ನಾಲ್ಕು ವರ್ಷಗಳಿಂದ ಮಾಡಿಕೊಂಡು ಹೊರಗಡೆ ಆಶ್ರಮಗಳಿಗೆ ಅನುದಾನ ಮಾಡಿಕೊಂಡು ಇಲ್ಲೇ ದರ್ಶನ ಮಾಡಬೇಕು ಅಂತ ಭಾಳ ಆಸೆ ತಗೊಂಡಿದ್ದೀವಿ ಇನ್ನು ಮಾಡಬೇಕು ಅಂತ ಇದ್ದೀವಿ ಎಲ್ಲ ಪ್ರೋತ್ಸಾಹನ ಚೆನ್ನಾಗಿ ಚೆನ್ನಾಗಿದ್ದಾರೆ ಭಾಳ ಸಂತೋಷ ಆಗಿದೆ ಪುನೀತ್ ರಾಜ್ಕುಮಾರ್ ಅವರ ಸೇವೆ ಬಗ್ಗೆ ಏನು ಹೇಳ್ತಾ ಇದ್ದೀರಿ ನೀವು ಸರ್ ಅವರು ತುಂಬ ಬಡವರು ಬದ್ರಿಗೆ ಸ್ಕೂಲು ಕಾಲೇಜು ಇವರಿಗೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ ಅವಾಯಿಂದಲೂ ಅದನ್ನು ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ರಾಜರಾಜೇಶ್ವರಿ ಬ್ಲಾಕ್ ಅವ್ರು ದೇವೇಟ್ಟು ನೇವರ ಬಾವಿ ಕಪ್ಪಳ ಲೇವೆಟ್ಟವರು ಕೈಲಾದ ಮಟ್ಟಿಗೆ ಮಾಡ್ಕೊಂಡು ಬರ್ತಾ ಇದ್ದೀರಿ ಮುಂದಿನ ದೇವರ ಅನುಗ್ರಹದಿಂದ ಅಪ್ಪು ಅನುಗ್ರಹದಿಂದ ಮುಂದಿನ ಮಾಡ್ಕೊಂಡು ಬರ್ತಾ ಇದ್ದೀರಿ ಮಾಡ್ಕೊಂಡು ಬರ್ತೀರಿ ಸೇವೆಗಳ ಬಗ್ಗೆ ಅವರಷ್ಟು ನಾವು ಇದ ಮಾಡೋಕ್ಕಾಗಲ್ಲ ಒಂದು ಐದು ಪರ್ಸೆಂಟ್ ಆದ್ರೂ ಅದು ಮಾಡ್ತೀವಿ ನಾವು ಅವ್ರು ಮಾಡಿದ ಒಳ್ಳೆ ಕೆಲಸ ಮುಂದುವರಿಸ್ತಾ ಇದ್ದೀರಿ 1.7% ಆರು ಮಾಡ್ತೀವಿ ಸರ್ ಪುಣಿತ ಸೇವೆನಲ್ಲಿ ಮುಂದುವರಿಸ್ತಾ ಇದ್ದೀರಿ ನಿರ್ಭಯ ಕೆಂಪಣ್ಣ ಬಡಾವಣೆಯಲ್ಲಿ ಏನನ್ಸುತ್ತೆ ನಿಮಗೆ ಅವರು ಇಲ್ಲಿಂದ ನಾವು ಇಹಾಲೋಕ ತದ ನಂತರ ನಾವು ಪ್ರತಿ ವರ್ಷ ಅವ್ರದ್ದು ಹುಟ್ಟಿದ ದಿನಾಂಕ ಮತ್ತು ಅವರು ಪುಣ್ಯ ಇಹಾಲೋಕ ಇಹಾಲೋಕ ತಗಿಸಿದ ದಿನಾಂಕ ಎರಡನ್ನು ಸೇರಿ ವರ್ಷಕ್ಕೆ ಎರಡು ಸಲ ಮಾಡ್ತಾ ಇದ್ದೀವಿ ನಾವು ಈಗ ಸದ್ಯಕ್ಕೆ ನಮ್ಮ ಕೈಲಾದಂಥ ಈ ಎರಡು ಲೆವೆಟಿಂದ ಸೇರಿ ಸಹಾಯಕರ್ತರಿಂದ ಸೇರಿ ಮಾಡ್ತಾಯಿದ್ದೀವಿ ಬಡ ಭಗಗಳಿಗೆ ಅನ್ನದಾನ ಮತ್ತು ಆಶ್ರಮಕ್ಕೆ ಸ್ವಲ್ಪ ನಾವು ಏನಾದರೂ ಸಹಾಯ ಮಾಡ್ತಿದ್ವಿ ಮುಂದೆ ಇನ್ನೂ ಹೆಚ್ಚಿಗೆ ಬೆಳೆಸ್ಕೊಂಡು ಹೋಗ್ಬೇಕಂತ ಅಪ್ಪು ಅವರು ನಮಗೆ ಇದು ಕೊಟ್ಟರೆ ಸಾಕು ನಮಗೆ ನಾವು ಮುಂದುವರ್ಸ್ಕೊಂಡೋಗ್ತೀವಿ ಹೀಗೆ ನಿನ್ನೆ அது நம்ம கேள்வி